ಬಹುಶಃ ಈ ಮೈಕ್ರೋ ಸಂಸ್ಥೆಗಳಲ್ಲಿ ಹಣವನ್ನು ಇಟ್ಟಿರ್ತಕ್ಕಂಥವರು, ಕಪ್ಪು ಹಣವನ್ನು ಇಟ್ಟಿರ್ತಕ್ಕಂಥವರು ರಾಜಕಾರಣಿಗಳು. ಎಲ್ಲರ ಹಣ ಅವರ ಹತ್ರ ಇದೆ, ಅದರಲ್ಲಿ ಏನು ಅನುಮಾನ ಇಲ್ಲ. ಅವರೇ ಬಡ್ಡಿ ರೂಪದಲ್ಲಿ ವಸೂಲು ಮಾಡ್ತಾ ಇದ್ದಾರೆ. ಮಂಜುನಾಥ್ ಸಂಸ್ಥೆ ಹೆಸರಿನಲ್ಲಿರೋದು ಮೋಸ.
ಕಿರು ಆರ್ಥಿಕ ಯೋಜನೆ, ಮೈಕ್ರೋ ಫೈನಾನ್ಸ್ ಕಂಪನಿ, ಇದು ಸಣ್ಣ ಕಿರು ಸಾಲವನ್ನು ಕೊಡುವಂತಹ ಸಂಸ್ಥೆ. SKDRDP Shri ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆಯ ಸಂಘದ ಉದ್ದೇಶ.
ಮಂಜುನಾಥ್ ಸಂಸ್ಥೆ ಹೆಸರಿನಲ್ಲಿರೋದು ಮೋಸ, ಬರೀ ಈ ಸಾಲ ಮೋಸ. ಇದರ ವಿರುದ್ಧ ಉನ್ನತ ಮಟ್ಟದ ಹೈಕೋರ್ಟಿನ ನ್ಯಾಯಾಧೀಶರಿಂದ ಸಮಗ್ರವಾಗಿ ತನಿಖೆ ಆಗಲೇಬೇಕು. ಇದಲ್ಲದೆ ಇನ್ನು ಮುಂದುವರೆದರೆ ನಾವೆಲ್ಲ ಕನ್ನಡ ಪರ ಸಂಘಟನೆಗಳು ಸೇರ್ತಾ ಇದ್ದೀವಿ, ಯೋಚನೆ ಮಾಡ್ತಾ ಇದ್ದೀವಿ. ಇಡೀ ರಾಜ್ಯಾದ್ಯಂತ ಈ ಮೈಕ್ರೋ ಫೈನಾನ್ಸ್ ವಿರುದ್ಧ, ಚಕ್ರ ಬಡ್ಡಿ ವಿರುದ್ಧ, ಮೀಟರ್ ಬಡ್ಡಿ ವಿರುದ್ಧ ಹೋರಾಟ. ಸತ್ತು ಆತ್ಮಹತ್ಯೆ ಮಾಡ್ಕೊಂಡಿರೋರಿಗೆ ಕನಿಷ್ಠ 1 ಕೋಟಿ ರೂಪಾಯಿ ಪ್ರತಿಯೊಬ್ಬರಿಗೆ ಒಂದೊಂದು ಕೋಟಿ ರೂಪಾಯಿ ಕೊಡಬೇಕು.
ಮಾಡ್ತೀನಿ ಇರು, ಮಾಡ್ತೀನಿ ಇರು, ಬರ್ಲಿ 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 ಬರ್ಲಿ.